ಹಿಂದೆ ನೋಡಿ, ನಮ್ಮ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಆಗ್ತದೆ. ಮೇಜರ್ ಆಂಡ್ರೀಸ್ ಅವರು ಸ್ಥಾಪನೆ ಮಾಡಿದಂಥ ಸಂಘ. ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಎರಡು ಸಾವಿರದ ಇಪ್ಪತ್ತಿಗೆ ಚುನಾವಣೆ ಮಾಡಬೇಕಾಗ್ತದೆ. ಅವರ ಅವಧಿ ಮುಗ್ದಿದೆ. ಆದರೂ ಅಕ್ರಮವಾಗಿ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸುಮಾರು ಎರಡು ವರ್ಷಗಳ ಕಾಲ ಅವರು ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ನ್ಯಾಯಾಲಯದ ಮುಖಾಂತರ ನಾವು ಎಲೆಕ್ಷನ್ ಮಾಡೋಕ್ಕೆ ಪರ್ಮಿಷನನ್ನು ತಂದು ಎರಡು ಸಾವಿರದ ಇಪ್ಪತ್ತೆರಡರಿಗೆ ಚುನಾವಣೆ ಆಗ್ತದೆ. ಆ ಚುನಾವಣೆಯ ಸಂದರ್ಭ ಏನಾಗ್ತದೆ, ನಮ್ಮ ಸಂಘಕ್ಕೆ ನೂರು ವರ್ಷ ತುಂಬಿದಂಥ ಸಂಘ. ಆ ಸಂಘವನ್ನು, ಯಾಕಂದರೆ ಕರ್ನಾಟಕದಲ್ಲಿ ಲಕ್ಷಾಂತರ ಸಂಘ ಸಂಸ್ಥೆಗಳಿದೆ, ಅದರಲ್ಲಿ ನಮ್ಮದು ಒಂದು ಸಂಘ.
ಹೌದು.
ಆದರೆ ಈ ಸಂಘದ ವ್ಯಕ್ತಿತ್ವ, ಈ ಸಂಘದ ಶಕ್ತಿಯನ್ನು ಒಂದು ಬ್ರ್ಯಾಂಡ್ ಮಾಡಬೇಕಿತ್ತು. ಯಾಕಂದರೆ ನಾವೊಂದು ಒಂದು ಸಂಘದ ಪರವಾಗಿ ಇಂಧನ ಸಚಿವರು, ಇಂಧನ ಅಧಿಕ ಅಧಿಕಾರಿಗಳ ಹತ್ರ ಹೋದಾಗ ನಮಗೆ ಒಂದು ರೆಸ್ಪಾನ್ಸ್ ಬೇಕು. ಅದು ಸಿಗಬೇಕು ಅಂದರೆ ನಮ್ಮದು ಬ್ರ್ಯಾಂಡ್ ಆಗಬೇಕು. ಸೊ ಆ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಈ ಸಂಘದ ಒಂದು ದೊಡ್ಡ ಸಂಸ್ಥೆ ಇದೆ, ಇದರಿಂದ ಒಂದು ದೊಡ್ಡ ಶಕ್ತಿ ಇದೆ ಅಂತ ಈ ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಪ್ಯಾಲೇಸ್, ಮೇಯ್ನ್ ಪ್ಯಾಲೇಸಲ್ಲಿ ಟೂ ಡೇಸ್ ಕಾರ್ಯಕ್ರಮವನ್ನು ಮಾಡಿದ. ಅವತ್ತಿನ ಇಂಧನ ಸಚಿವರು, ಮತ್ತು ನಮ್ಮ ಸಹಕಾರ ಸಚಿವರು ಸೋಮಶೇಖರ್, ಸುಧಾಕರ್ ಸರ್ ಅವರು, ಹಾಗೆ ಹಲವಾರು ವಿರೋಧ ಪಕ್ಷದವ್ರನ್ನೂ ಕರೆದಿದ್ದು ನಾವು. ಅವತ್ತಿನ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬರು ಎಲ್ಲರೂ ಕರೆದಿದ್ದು. ಎಲ್ಲರೂ ಬಂದಿದ್ದರು, ಆದರೆ ಸಿದ್ದರಾಮಯ್ಯ ಸಾಹೇಬರು ಬಂದಿರಲಿಲ್ಲ. ಸೊ ಅದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದ್ರಿಂದ ಅವತ್ತಿನ ಸರ್ಕಾರ ನಮ್ಮ ಬಗ್ಗೆ ಒಂದು ಸೆನ್ಸ್ ಮಾಡ್ತು. ಅಂದರೆ ಒಂದು ಸರ್ವೆ ಮಾಡ್ತೀವಿ, ವಿದ್ಯುತ್ ಗುತ್ತಿಗೆದಾರರು ಎಷ್ಟಿದ್ದಾರೆ ಅಂತ. ಅವರ ಒಂದು ಸೆನ್ಸ್ ಪ್ರಕಾರ ನಾವು ಈ ಒಂದು ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂಗೆ ಮೂವತ್ತು ಲಕ್ಷಕ್ಕೂ ಅಧಿಕ ಜನ ಈ ರಾಜ್ಯದಲ್ಲಿ ಇದ್ದಾರೆ ಅನ್ನೋದೊಂದು ಪ್ರೂವ್ ಆಯಿತು ಸರ್. ಸೊ ಅವತ್ತಿಂದ ನಮ್ಮ ಸಂಘಕ್ಕೆ ತನ್ನದೇ ಆದ ಒಂದು ವ್ಯಕ್ತಿತ್ವ, ಒಂದು ವ್ಯಾಲ್ಯೂ. ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ಗೆ ಒಂದು ಇಂಧನ ಇಲಾಖೆಗೆ ಹೋದಾಗ ಏನು ಗೌರವ ಸಿಗಬೇಕು, ಹಾಗೆ ಈ ಒಂದು ಸಂಸ್ಥೆಯಿಂದ ಪತ್ರಗಳು ಹೋದಾಗ, ಸಮಸ್ಯೆಗಳು ಹೋದಾಗ ಕೂಡಲೇ ಸ್ಪಂದನೆ ಮಾಡೋದು, ಸರ್ಕಾರದ ಕಾನೂನು ಅಡಿಯಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿಕೊಡ್ಬೋದು ಅಷ್ಟೂ ಇಂದಿನ ಸರ್ಕಾರಗಳು ಹಾಗೆ ಇವತ್ತಿನ ಸರ್ಕಾರಗಳು ಮಾಡಿಕೊಡ್ತಾ ಇದೆ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೆ, ಏನು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಎರಡು ಕೋಟಿ ನಲವತ್ತು ಲಕ್ಷದ ನಾನ್ನೂರ ಅರವತ್ತೆಂಟು ರೂಪಾಯಿ ಖರ್ಚಾಗಿದೆ. ಈ ಹಣವನ್ನು ನಾವು ಒಬ್ಬ ಸಾಮಾನ್ಯ ಗುತ್ತಿಗೆದಾರ ಐದು ಸಾವಿರದಿಂದ ಒಂದು ಲಕ್ಷದವರೆಗೂ ಡೊನೇಷನನ್ನು ಕೊಟ್ಟಿದ್ದಾನೆ. ಸುಮಾರು ಎರಡು ಕೋಟಿ ಹತ್ತು ಲಕ್ಷ ಹಣವನ್ನು ನಾವು ಸಂಗ್ರಹಿಸಿದ್ವಿ ಥ್ರೂ ಅಕೌಂಟ್ ಮುಖಾಂತರ.